ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ನಾಲ್ಕು ಮಂತ್ರಗಳನ್ನು ಪಠಿಸುವುದರಿಂದ ಯಶಸ್ಸಿನ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಜೊತೆಗೆ ರಾತ್ರಿ ಮಲಗುವ ಮುನ್ನ ಈ ಮಂತ್ರಗಳನ್ನು ಪಠಿಸಿದರೆ ಒಳ್ಳೆಯ ನಿದ್ದೆ ಬಂದು ಬರುತ್ತೆ. ಅದೇ ಅದರ ಬಗ್ಗೆ ವಿವರಣೆ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ರಾಶಿ ನಕ್ಷತ್ರದ ಜೊತೆಗೆ ಒಂದು ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡ್ ಇಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದಾಗ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೇಳಬಹುದು. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ರಾತ್ರಿ ನಾವು ಮಲಗುವುದಕ್ಕೂ ಮೊದಲು ಈ ನಾಲ್ಕು ಮಂತ್ರಗಳನ್ನು ಪಠಿಸುವುದರಿಂದ ಯಶಸ್ಸಿನ ಮಾರ್ಗಗಳು ನಮಗಾಗಿ ತೆರೆದುಕೊಳ್ಳುತ್ತೆ. ರಾತ್ರಿ ಮಲಗುವ ಮುನ್ನ ನಾವು ಈ ಮಂತ್ರಗಳನ್ನು ಯಾವ ಅಂದರೆ ಈ ಮಂತ್ರಗಳು ಯಾವುವು ಮತ್ತು ಈ ಮಂತ್ರಗಳನ್ನು ಯಾಕೆ ಪಠಿಸಿದರೆ ಏನಾಗುತ್ತೆ? ಮಂತ್ರಗಳಿಗೆ ಅಗಾಧ ಶಕ್ತಿ ಇರುತ್ತೆ. ಅವುಗಳಿಗೆ ಎಷ್ಟು ಶಕ್ತಿ ಇರುತ್ತದೆ ಎಂದರೆ ಓರ್ವ ವ್ಯಕ್ತಿಯನ್ನು ತಮ್ಮ ನಿಯಂತ್ರಣಕ್ಕೆ ನಿಯಂತ್ರಣಕ್ಕೆ ತರಬಲ್ಲ ಶಕ್ತಿಯನ್ನು ಕೂಡ ಹೊಂದಿರುತ್ತೆ. ಮಂತ್ರಗಳನ್ನು ನಾವು ಪಠಿಸುವ ಮೂಲಕ ಅದೆಷ್ಟೇ ದೊಡ್ಡ ಸಮಸ್ಯೆಗಳಾದರೂ ಕ್ಷಣಾರ್ಧದಲ್ಲಿ ನಿವಾರಿಸುವಂಥ ಸಾಮರ್ಥ್ಯ ಕೂಡ ಇರುತ್ತೆ. ಸಾಮಾನ್ಯವಾಗಿ ನಾವು ಹಗಲಿನಲ್ಲಿ ಮಂತ್ರಗಳನ್ನು ಪಠಿಸುವುದನ್ನು ನೋಡಿರ್ತೇವೆ. ಅದೇ ರೀತಿ ಅದೇ ರೀತಿ ರಾತ್ರಿ ಸಮಯದಲ್ಲೂ ಕೆಲವೊಂದು ಮಂತ್ರಗಳನ್ನು ಪಠಿಸಲಾಗು ಲಾಗುವಂಥದ್ದು. ಆ ಮಂತ್ರಗಳು ಏನು ಮಾಡುತ್ತೆ, ನಿದ್ರೆ ಆ ಏನು ಮಂತ್ರಗಳನ್ನು ನಾವು ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಪಠಿಸಿ ಮಲಗಿದರೆ ಖಂಡಿತವಾಗ್ಲೂ ಒಳ್ಳೆ ನಿದ್ರೆ ಬರುತ್ತೆ. ಹಾಗೆಯೇ ಯಶಸ್ಸಿನ ಮಾರ್ಗ ಅತ್ಯಂತ ಸರಳವಾಗಿ ತೆರೆದುಕೊಳ್ಳುತ್ತೆ. ರಾತ್ರಿ ಮಲಗುವ ಮುನ್ನೆ ಯಾವ ಯಾವ ಮಂತ್ರಗಳನ್ನು ಹೇಳಿದರೆ ಒಳ್ಳೆಯದು ಅಂತ ನೋಡೋದಾದರೆ ಗಾಯತ್ರಿ ಮಂತ್ರ. ರಾತ್ರಿ ಮಲಗುವ ಮುನ್ನ ಮಂತ್ರಗಳನ್ನು ಪಠಿಸಬೇಕೆಂದುಕೊಂಡಿದ್ದರೆ ಯಾವ ಮಂತ್ರವನ್ನು ಪಠಿಸಬೇಕೆಂದು ತಿಳಿದುಕೊಳ್ಳುವುದು ಮುಖ್ಯವಾಗಿರುತ್ತೆ. ಹೌದು, ರಾತ್ರಿ ಸಮಯದಲ್ಲಿ ನಾವು ಪಠಿಸಬೇಕಾದ ಮಂತ್ರಗಳಲ್ಲಿ ಮೊದಲನೆಯದು ಗಾಯತ್ರಿ ಮಂತ್ರ. ರಾತ್ರಿ ಮಲಗುವ ಮುನ್ನ ಗಾಯತ್ರಿ ಮಂತ್ರವನ್ನು ಪಠಿಸಿ ಮಲಗುವುದರಿಂದ ಕೆಟ್ಟ ಕನಸುಗಳು ನಿಮಗೆ ಬೀಳೋದಿಲ್ಲ, ನಿದ್ರೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹೊರತುಪಡಿಸಿ ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ತೀರಿ ನೀವು. ಇದು ಸುಖಕರ ನಿದ್ರೆಗೆ ಜಾರಲು ಸಹಾಯ ಮಾಡುತ್ತೆ. ಇದರೊಂದಿಗೆ ನಿತ್ಯ ನಾವು ಗಾಯತ್ರಿ ಮಂತ್ರ ಪಠಿಸುವುದರಿಂದ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಕೂಡ ಪಡೆದುಕೊಳ್ಬಹುದಾಗಿದೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಮುಕುಂದ ಮಂತ್ರ. ಮುಕುಂದ ಮಂತ್ರ ಕೂಡ ಒಂದು ಒಳ್ಳೆಯ ಮಂತ್ರ. ಅದು ಹೀಗೆ ಇರುತ್ತೆ: ಹರ ಹರ ಮುಕುಂದ ಎನ್ನುವ ಶ್ರೀಕೃಷ್ಣನ ಮಂತ್ರವನ್ನು ಪಠಿಸಿದರೆ ಈ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ದೊರೆಯುತ್ತೆ. ಹಾಗೆಯೇ ಜೀ ಮಾನಸಿಕ ಶಾಂತಿ ದೊರೆಯುವುದರ ಜೊತೆಗೆ ಸುಖಕರ ನಿದ್ರೆ ಕೂಡ ಬರುವಂಥದ್ದು. ಹಾಗೆಯೇ ಜೀವನ ಕೂಡ ತೊಂದರೆಗಳಿಂದ ಯಾವುದೇ ತೊಂದರೆ ಇದ್ದರೂ ಕೂಡ ಮುಕ್ತವಾಗುತ್ತೆ. ಹಾಗೆಯೇ ಒತ್ತಡದಿಂದ ಮುಕ್ತಿಗಾಗಿ ಮಂತ್ರ ಬೇಕು ಅಂದರೆ ರಾತ್ರಿ ನೀವು ಎಲ್ಲ ರೀತಿಯ ಸ್ಟ್ರೆಸ್ ಏನಿರುತ್ತೆ ಅದೆಲ್ಲ ಹೋಗಲಾಡಿಸಬೇಕು ಅಂದರೆ ಓಂ ಸಾ ತಾ ನ ಮ ಎನ್ನುವ ಮಂತ್ರವನ್ನು ಪಠಿಸಬೇಕು. ಇನ್ನೊಂದು ಸಲ ಹೇಳ್ತೇನೆ, ಓಂ ಸಾ ತಾ ನ ಮ ಎನ್ನುವ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮನ್ನು ಕಾಡುತ್ತಿರುವ ನಿದ್ರಾಹೀನತೆ ಏನಾದರೂ ಸಮಸ್ಯೆ ಇದ್ದರೆ, ನಿದ್ರೆ ಬಾರದೇ ಇದ್ದರೆ ಖಂಡಿತವಾಗ್ಲೂ ನಿದ್ರೆ ಬರುವಂಥದ್ದು. ಆದ ಮಂತ್ರವನ್ನು ಎಷ್ಟು ಸಲ ಪಠಿಸಿದರೆ ಒಳ್ಳೆಯದು ಅಂದರೆ ಕನಿಷ್ಠ ಪಕ್ಷ ಇಪ್ಪತ್ತೊಂದು ಬಾರಿ ಪಠಿಸಿ, ಇಲ್ಲಾಂದರೆ ಅದಕ್ಕಿಂತ ಹೆಚ್ಚು ಕೂಡ ಪಠಿಸಿದರೆ ಒಳ್ಳೆಯದು. ಅದು ಇಪ್ಪತ್ತೊಂದು ಸಾರಿ ಪಠಿಸಿದರೆ ತುಂಬ ಒಳ್ಳೆಯದು. ಹಾಗೆಯೇ ಭಯ ಮುಕ್ತಿಗಾಗಿ, ಕೆಲವರಿಗೆ ಭಯ ಇರುತ್ತೆ, ರಾತ್ರಿ ಏನೇನೋ ಕೆಟ್ಟ ಕನಸು ಬೀಳುವಂಥದ್ದು ಅಥವಾ ಇನ್ನೇನು ನಿದ್ರೆಯೇ ಬರೋದಿಲ್ಲ, ಏನೇನೋ ಭಯ ಕಾಡ್ತಾ ಇರುತ್ತೆ. ಅಂಥದಕ್ಕೆ ಅದರಿಂದ ಮುಕ್ತಿ ಹೊಂದೋದಕ್ಕೆ ಭಯದಿಂದ ನಿಮಗೆ ನಿದ್ರೆ ಮಾಡಲು ಸಾಧ್ಯ ಆಗ್ತಾ ಇಲ್ಲವಾದರೆ ಅಂಗ ಸಂಗ ವಾಹೇ ಗುರು ಅನ್ನುವ ಮಂತ್ರವನ್ನು ಪಠಿಸಬೇಕು. ಇನ್ನೊಂದು ಸರಿ ಹೇಳ್ತೇನೆ, ಅಂಗ ಸಂಗ ವಾಹೇ ಗುರು ಅನ್ನೋ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸಿನಲ್ಲಿನ ಭಯ ಹೋಗುತ್ತೆ, ಮಾನಸಿಕ ಶಾಂತಿ ಪಡೆದುಕೊಳ್ಳಬಹುದಾಗಿದೆ. ನೋಡಿ, ಪ್ರತಿಯೊಂದು ಮಂತ್ರವನ್ನು ಪಠಿಸುವುದಾದರೆ ಪಠಿಸುವುದರಿಂದ ನಾನು ಈಗಾಗಲೇ ಹೇಳಿದ ಗಾಯತ್ರಿ ಮಂತ್ರ ಆಗಿರ್ಬೋದು, ಮುಕುಂದ ಮಂತ್ರ ಆಗಿರ್ಬೋದು, ಅಥವಾ ಒತ್ತಡವನ್ನು ದೂರ ಮಾಡುವ ಮಂತ್ರ ಆಗಿರ್ಬೋದು, ಅಥವಾ ಈ ಥರ ಒಂದು ಭಯ ಇದ್ದರೆ ಅದನ್ನು ಹೋಗಲಾಡಿಸುವ ಮಂತ್ರ ಇರ್ಬೋದು. ಪ್ರತಿಯೊಂದು ಮಂತ್ರವನ್ನು ಪಠಿಸುವುದಾದರೂ ಕೂಡ ಕನಿಷ್ಠ ಪಕ್ಷ ಇಪ್ಪತ್ತೊಂದು ಅಥವಾ ಇಪ್ಪತ್ತೆಂಟು ಅಥವಾ ನೂರ ಎಂಟು ಎಷ್ಟು ಬೇಕಾದರೂ ಬಾರಿ ಪಠಿಸಿ. ಪಠಿಸುವುದು ಮುಖ್ಯ ಅಲ್ಲ, ನಂಬಿಕೆ ಇರಬೇಕು, ಹಾಗೆಯೇ ಭಕ್ತಿ ಇರಬೇಕು, ನಿಷ್ಠೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ಇಷ್ಟನ್ನು ನೀವು ಇಟ್ಕೊಂಡು ಏನಾದರೂ ಈ ಮಂತ್ರವನ್ನು ಪಠಿಸಿದರೆ ಖಂಡಿತವಾಗಲೂ ಆ ಒಂದು ಅದರಿಂದ ಆ ಮಂತ್ರದಿಂದ ಏನೆಲ್ಲ ಸಿಗಬೇಕು ಅದೆಲ್ಲ ಸಿಗುತ್ತೆ. ಹಾಗೆಯೇ ಒತ್ತಡ ರಹಿತ ನಿದ್ದೆ ಬರುವಂಥದ್ದು, ಯಾವುದೇ ಒಂದು ನಿದ್ರಾಹೀನತೆ ಇದ್ದರೂ ಕೂಡ ಈ ಒಂದು ಮಂತ್ರಗಳನ್ನು ಭಕ್ತಿಯಿಂದ ಪಠಿಸಿದರೆ ಖಂಡಿತ ಒಳ್ಳೆಯದಾಗುವಂಥದ್ದು. ನಾವು ಪ್ರತಿ ಸಲ ಮಲಗುವಾಗ ಕೂಡ ದೇವರನ್ನು ಎಣಿಸಿ ಮಲಗಬೇಕು ಅನ್ನೋದು ಶಾಸ್ತ್ರದಲ್ಲಿ ಇರುವಂಥದ್ದು. ಅದರ ಜೊತೆಗೆ ಈ ಮಂತ್ರಗಳನ್ನು ಪಠಿಸುವುದರಿಂದ ಇನ್ನೂ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಬಹುದು. ತುಂಬ ನಿದ್ದೆ ಅಂದರೆ ಒತ್ತಡ ಇರಬಹುದು, ಅಥವಾ ಏನೇನೋ ಮಾನಸಿಕ ಸಮಸ್ಯೆ, ಮಾನಸಿಕ ನೆಮ್ಮದಿ ಇಲ್ಲದೆ ಇರುವಿಕೆ, ಅಥವಾ ನಿದ್ರಾಹೀನತೆ, ಏನೇನೋ ಸಮಸ್ಯೆಗಳು ಇರುತ್ತೆ. ಕೆಲವರಿಗಂತೂ ಏನು ಮಾಡಿದರೂ ನಿದ್ದೆನೇ ಬರೋದಿಲ್ಲ. ಅಂಥವ್ರು ಏನಾದರೂ ಒಂದು ಈ ಥರ ಮಂತ್ರವನ್ನು ಭಕ್ತಿಯಿಂದ ಪಠಿಸಿದರೆ ಖಂಡಿತವಾಗಲೂ ಅದು ಏನು ನಿದ್ರೆ ಬರುವಂಥದ್ದು ಅಂತಲೇ ಹೇಳಬಹುದು. ಈ ಥರ ಉಪಯುಕ್ತ ಮಾಹಿತಿಗಾಗಿ ನನ್ನ ವಿಡಿಯೋವನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.